ಒಂದು ಕಡೆ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಮೈಸೂರಿನಲ್ಲಾದರೆ, ಇನ್ನೊಂದು ಕಡೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗಳನ್ನು ಗಮನದಲ್ಲಿಟ್ಟುಕೊಂಡು ಕಾಂಗ್ರೆಸ್ ಒಬಿಸಿ ಮತ ಬ್ಯಾಂಕ್ ಕ್ರೋಢೀಕರಣಕ್ಕೆ ಹೊರಟಿದೆ. ಅದಕ್ಕೂ ಕೂಡ ಸಿದ್ದರಾಮಯ್ಯನವರೇ ಕೀ. ಒಬಿಸಿ ಸಲಹಾ ಮಂಡಳಿಯನ್ನು ರಚಿಸಲಾಗಿದೆ. ಅದಕ್ಕೆ ಸಿದ್ದರಾಮಯ್ಯನವರು ಸದಸ್ಯರು. ಮೊದಲ ಸಭೆ ಬೆಂಗಳೂರಿನಲ್ಲಿ ಇವತ್ತು ಶಾಂಗ್ರಿಲಾ ಹೋಟೆಲ್ನಲ್ಲಿ ನಡೀತು. ಇಪ್ಪತ್ತೈದನೇ ತಾರೀಖು ಎರಡನೇ ಸಭೆ ದೆಹಲಿಯಲ್ಲಿ. ಇವತ್ತಿನ ಸಭೆ ಮೂರು ನಿರ್ಣಯಗಳನ್ನು ಅಂಗೀಕರಿಸ್ತು. ದೇಶಾದ್ಯಂತ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ನಡೆಸಬೇಕು. ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯ ವಲಯದಲ್ಲಿ ಐವತ್ತು ಪರ್ಸೆಂಟ್ ಮೀಸಲಾತಿ ಕೊಡಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲೂ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊಡಬೇಕು ಅಂತ ಸಿದ್ದರಾಮಯ್ಯನವರು ಮತ್ತು ಬಿ ಕೆ ಹರಿಪ್ರಸಾದ್, ಮುಖ್ಯಮಂತ್ರಿಗಳು ಮತ್ತು ಎಂ ಎಲ್ ಸಿ ಹರಿಪ್ರಸಾದ್ ಇವತ್ತಿನ ಸಭೆಯ ವಿವರಗಳನ್ನು ಕೊಟ್ಟರು.
ನಾನು ಮಂಡಿಸಿದಂಥ ನಿರ್ಣಯವನ್ನ ನಿಮ್ಮ ಮುಂದೆ ಓದಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. The Bengaluru Declaration. The Advisory Council of the O B C Department of A I C C unanimously thank Nyaya Yodha Rahul Gandhiji for courageously taking up the cause of social justice for the marginalized sections of the society in our country and for having stood up for the cause of the backward classes in particular. Rahulji's steely resolve forced the Manuvadi Modi government to surrender to the just and constitutional demand for the caste census in India. And Census Commissioner, India. The census must include social, economic, educational, employment, political aspects of each individual and castes, keeping at the forefront the Telangana state sheep caste survey as a role model.
Census ಮಾಡೋ ಸಂದರ್ಭದಲ್ಲಿ, ಜಾತಿ ಗಣತಿ ಮಾಡೋ ಸಂದರ್ಭದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಉದ್ಯೋಗದ ಹಾಗೂ ರಾಜಕೀಯ ವಿಚಾರಗಳನ್ನು ಮುಂದಿಟ್ಕೊಂಡು ಈ ಒಂದು ಕಾಸ್ಟ್ ಸೆನ್ಸಸ್ ಮಾಡಬೇಕು ಅಂತೇಳಿ ನಿರ್ಣಯ. ಎರಡನೇ ನಿರ್ಣಯ ಏನು, ಐವತ್ತು ಪರ್ಸೆಂಟ್ ಸುಪ್ರೀಂ ಕೋರ್ಟ್ ನಿರ್ಣಯ ಸಾವಿರದ ಒಂಬೈನೂರ ಅರವತ್ಮೂರನೇ ಇಸ್ವಿನಲ್ಲಿ Balaji versus Union of Union of India ಏನ್ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಒಂದು ನಿರ್ಣಯ ಕೊಟ್ಟಿತ್ತು. ಎಲ್ಲಿ ತನಕ ಜಾತಿ ಜಾತಿಯ ಡೇಟಾ ಇರೋದಿಲ್ಲ ಅಲ್ಲಿ ತನಕ ಐವತ್ತು ಪರ್ಸೆಂಟ್ ಮುಂದೆ ಹೋಗಬಾರ್ದು ಅನ್ನೋದನ್ನ ಒಂದು ಅದನ್ನ ಇಂದಿರಾ ಸಾಹ್ನಿ ಕೇಸಸ್ ಅಲ್ಲಿ ಅದನ್ನ ಸ್ಪಷ್ಟವಾಗಿ ಹೇಳಿದ್ರಿಂದ ಎಪ್ಪತ್ತೈದು ಪರ್ಸೆಂಟ್ ವರೆಗೂ ತೆಗೆದುಕೊಂಡು ಹೋಗ್ತಕ್ಕಂಥ ನಿರ್ಣಯ ನಿರ್ಣಯಕ್ಕೂ ಸಹ ಸಂಪೂರ್ಣವಾದ ಬೆಂಬಲವನ್ನ ಈ ಒಂದು ಸಮಿತಿಯಲ್ಲಿ ಈ ಒಂದು ಇದರಲ್ಲಿ ನಾವು ತೆಗೆದುಕೊಂಡಿದ್ದೀವಿ.
ಸಲಹಾ ಮಂಡಳಿಯ ಸಭೆಯಲ್ಲಿ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಅಹಿಂದ ಅಸ್ತ್ರ ಪ್ರಯೋಗಿಸಿದ್ದಾರೆ ಅನ್ನುವ ಸುದ್ದಿ. ರಾಹುಲ್ ಗಾಂಧಿ ಅವರು ಹೇಳ್ತಾನೆ ಬಂದಿದ್ದಾರೆ ಮೀಸಲಾತಿಯ ಪ್ರಮಾಣದ ಏರಿಕೆಯ ಬಗ್ಗೆ. ಮತ್ತೊಮ್ಮೆ ಆ ಸಲಹೆಯನ್ನ ಸಿದ್ದರಾಮಯ್ಯನವರು ಕೊಟ್ಟರು, ಎಪ್ಪತ್ತೈದು ಪರ್ಸೆಂಟ್ಗೆ ಏರಿಸಬೇಕು ಮೀಸಲಾತಿಯನ್ನ. ಆರ್ ಎಸ್ ಎಸ್ ಮತ್ತು ಬಿಜೆಪಿ ಮೀಸಲಾತಿಯ ವಿರುದ್ಧ ಇದ್ದಾವೆ. ಅಹಿಂದ ವರ್ಗದವರು ಹೋರಾಟದ ಮೂಲಕ ಮೀಸಲಾತಿ ಪಡಿಬೇಕು, ಖಾಸಗಿ ಕ್ಷೇತ್ರದಲ್ಲೂ ಮೀಸಲಾತಿ ಸಿಗಬೇಕು, ಅಹಿಂದ ಹೋರಾಟ ರಾಷ್ಟ್ರ ಮಟ್ಟದಲ್ಲಿ ನಡಿಬೇಕು ಅಂದ್ರು.
ಈ ಸಭೆಯ ಪತ್ರಿಕಾಗೋಷ್ಠಿಯಲ್ಲೂ ನಾಯಕತ್ವ ಬದಲಾವಣೆ ವಿಷಯ ಬಂತು. ನಾನು ಹೈಕಮಾಂಡ್ ಮಾತಿಗೆ ಬದ್ಧ ಅಂತ ಸಿದ್ದರಾಮಯ್ಯನವರು ಇನ್ನೊಮ್ಮೆ ಹೇಳಿದ್ರು. ಬಿ ಕೆ ಹರಿಪ್ರಸಾದ್ ಅವರು ಹೇಳಿದ್ರು, ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ, ಅದನ್ನು ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ದಾರೆ ಅಂತ.
That whatever decision is taken by the High Command, both myself and D K Shivakumar will follow.
Siddaramaiah has said that he will stay for five, five long years, and D K Shivakumar has said that when he has said that he is, that, that's over, and that's, that is nothing to do with that. As far as the Congress party is concerned, Rahul Gandhi is concerned, he is strongly backing all the O B C leaders.
ಇದು Asianet news network ಪ್ರಸ್ತುತಿ.